ಶುರು.
ಭಾರತದ ಪ್ರಜೆಗಳಾದ ನಾವು
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ
ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ
ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ
ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ.
ನ್ಯಾಯ ವಿಚಾರ ಫ್ಯಾಕ್ಟ್ರಿ ಹೋಗ್ತಾಳಕಿ, ಫ್ಯಾಕ್ಟ್ರಿ ಹೋಗಕಿ
ಗಾಡಿ ಬರ್ತಾ ಯವ್ವ ನೋಡಲ್ಲಿ.
ಬಸಮ್ಮ ಪಟ್ಟಣ ಶೆಟ್ಟಿಯವರು ವಿಡಿಯೋ ಮಾಡ್ಕೊಳಕತ್ತಿದ್ದಾಗ ಕೈ ಮಾಡ್ರಿ.
ನೀ ಬಾ, ನಾ ವಿಡಿಯೋ ಮಾಡ. ನಾನು ನಿಂತಿದ್ದು ವಿಡಿಯೋ ಮಾಡಂತ ಬಾ.
ಟಿವಿ ಬರ್ಲಿಲ್ಲ ಅಂದ್ರ ನೋಡು, ನೀನ್ ಯೂನಿಯನ್ ಲೀಡರ್ ಮೇಲೆ.
ನಿಮ್ಮ ಗ್ರೂಪ್ಗೆ ಹಾಕ್ಬಿಡ್ತೀನಿ.
ಪಟ್ಟಣ ಇಲ್ಲೇ ಕೊಡು ಆಂಟಿ, ಇಲ್ಲೇ ಕೊಡು, ನೀ ಎಲ್ಲಿಂದ್ರ ಹೋಗು.
ಹೋಗು. ಓಡ್ ಓಡೋಗೋದು ಬಂದಿರಾಗ.
ಅಯ್ಯ, ಈಗ ಚೋಟ್ ಬಂದಿದ್ದೀನಿ ನಿನ್ನ ದೊಡ್ಡ ಮನುಷ್ಯ.
ಬಂದ್ ನಿಂತ್ರ ಮುಗೀತು.
ಎಲ್ಲಿ ಎಲ್ಲಿ ಸ್ಟಾಪ್ ಮಾಡ್ಲೇವ ಆಂಟಿ?
ಅಲ್ಲಿ ನಮ್ಮ ಮಂದಿ ಅಳ್ತಾರ ಐತೆ ಅಳ್ತಾರ ನೋಡು.
ಹಾಂ.
ನಮ್ಮ ಮಂದಿ ಸ್ಕೂಲ್ ಮಕ್ಳು
ಹ್ಞೂ, ನಿಂದ ನೀವು ಬೇಸಿಗೆ ನೀವು ಓಡೋದು ಇದೆಲ್ಲ ಐತಿ ಇದ್ರಾಗ. ಆಂಟಿ ಸಾಕ ಆಂಟಿ. ಇದು ಅಂದ್ರೆ.
ಏ, ಕೈ ಮುಂದ್ ಮಾಡಿದ್ದಿಲ್ಲ, ಮುಗ್ದೈತದ.
ಮತ್ತೆ ಅವಳು ಮಾಡ.